ಹೆಣ್ಮಕ್ಳಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡ್ರಿ, ನಂಗೆ ಬಹಳ ಖುಷಿ ಆಗುತ್ತೆ. ಪಾಪ ಇಷ್ಟೊತ್ತು ಬಂದು ಕೂತಿದ್ದಾರೆ, ಜೋರಾಗಿ ಇನ್ನೊಂದು ಜೋರಾಗಿ ಚಪ್ಪಾಳೆ ಹೊಡ್ರಿ ಪ್ಲೀಸ್. ಜೋರಾಗಿ ಚಪ್ಪಾಳೆ ಹೊಡಿಬೇಕು ಹೆಣ್ಮಕ್ಳಿಗೆ.
ಈ ತರ ವಿಶೇಷವಾಗಿ ಹೆಣ್ಮಕ್ಳಿಗೆ ಚಪ್ಪಾಳೆಯಲ್ಲಿ ಬಡ್ಸಿಲ್ಲಪ್ಪ, ಯಾಕಂತ ಗೊತ್ತಾಗಿಲ್ಲ ಈ ಸಂಭ್ರಮ.
ಯಾಕೆಂದ್ರೆ ಪಾಪ ಸೀರಿಯಲ್ ಬಿಟ್ಬಿಟ್ಟು ಬಂದು ಕೂತವ್ರೆ.
ಯವ್ವ, ಹಂಗಾರೆ ಗಂಡ್ಮಕ್ಳಿಗೆ ಬಾರಸ್ರಿ, ನಮ್ದೊಂದ್ ಐತಿ ಪಾಪ.
ಜೋರಾಗಿ ಹೊಡ್ರಿ ನಮ್ಗೆ.
ನೋಡ್ರಿ ನೋಡ್ರಿ, ಹೆಣ್ಮಕ್ಳೆಲ್ಲ ಗಂಡ್ಮಕ್ಳಿಗೆ ಜೋರ್ ಚಪ್ಪಾಳೆ ಬಡ್ರಿ.
ಯಾಕ ಯಾಕ?
ಬಾರ್ ಬಿಟ್ಟು ಬಂದಿರಲ್ಲೋ ಮಾರಾಯ ನೀವು, ಯಪ್ಪ, ಸಾಧನೆ ಸಾಧನೆ.
ಏ, ನಾವಂತ ಮಕ್ಳಲ್ಲ, ಬಾರ್ನೆಲ್ಲ ಬಿಟ್ಬಿಟ್ಟು ಬರಲ್ಲ, ಬಾರಲ್ಲಿ ಒಂದೊಂದು ಬಿಟ್ಕೊಂಡೆ ಬಂದಿರ್ತೀವಿ ಸರ್. ನಾವ್ ಜನಕ್ಕೆ ಮೋಸ ಮಾಡಿದ್ರು ಹೊಟ್ಟೆಗೆ ಗೌರ್ಮೆಂಟ್ ಮೋಸ ಮಾಡಲ್ಲ ಸರ್. ಹಾ ಅಕ್ಕ, ಈಗ ಸುರೋಜ್ಕಳ್ಳ ನಂದು ಮದುವೆ ಆಗಿರೋ ವಿಚಾರ. ಆಕ್ಚುಲಿ ಯಾರ್ಯಾರು ಮದುವೆ ಆಗಿದ್ರೆ ಅಂತ ಯಾಕೆ ಕೇಳಿದೆ ಅಂತಂದ್ರೆ, ನಾನೇ ಮದುವೆ ಆಗಿದ್ದೀನಲ್ಲ ಅದಕ್ಕೆ ಕೇಳಿದೆ. ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮ ಚಾಮರಾಜನಗರ ಪಕ್ಕದಲ್ಲಿ ಚೆನ್ನೈ, ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು ಸರ್. ಮದುವೆ ಆಗಿ ಒಂದೇ ವರ್ಷ ಸರ್, ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು, ಕೊನೆಗೆ ನಮ್ ಚಟ ಕಟ್ಟು. ಹಾ, ಏಜಲ್ಲಿ ಇರ್ಬೇಕಾದ್ರೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು ಡೈಲಾಗ್ ಹೇಳ್ತಾ ಇದ್ದೆ, ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾರೆ, ಬಹುತ್ತವ್ರು ಎದೆಗೆ ಹೊಡೆಯೋದು ಅಂತ. ಈಗ ಡೈಲಾಗ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಮದುವೆ ಆದ್ಮೇಲೆ. ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ಹೆಂಡ್ತಿ ಆ
ಯಪ್ಪ.
ಅಣ್ಣನ ಅನುಭವ ನೋಡಿ ಸರ್, ಮೂರ್ ಮೂಲೆ ಸೇರ್ಕೊಂಡು ಪರ್ ಪರ್ ಕೆರ್ ಕೆರೆಲ್ಲ ಹೊಡಿತಾಳೆ. ಮದುವೆ ಅಂದ್ರೇನೆ ಸಾವು ಅಂತ ಓಡಾಡ್ತಾರೆ ಮಗ ನಾನು.
ಇಲ್ಲ ಇಲ್ಲ ಇಲ್ಲ,
ಇದೇ ನಮ್ಮ ಮನೆ ದೊಡ್ಡ ಸಾವು, ಇದಕ್ಕಿಂತ ಯಾವ್ದಿಲ್ಲ.
ಏ ಹೆಣ್ಮಕ್ಳೆಲ್ಲ ಹಂಗ ಸಾವು ಹುಚ್ಚಿ ಅಂದ ನಾಯಿ ಅಂತಲ್ಲ ಒಯ್ಬಾರ್ದ.
ಹಾ, ಮತ್ತೆ
ಹೆಣ್ಮಕ್ಳಂದ್ರ ಈ ಗಂಡ್ಮಕ್ಳೆಲ್ಲ ಒಂದು ಪ್ರಶ್ನೆ ಮಾಡ್ರಿ ನನ್ನ ಮುಂದ. ನಮ್ ಹೆಣ್ಮಕ್ಳಂದ್ರ ಹೇಳ್ರಿ,
ಆ ಹೆಣ್ಮಕ್ಳು ಅಂದ್ರೇನೆ ಬಾಯಿ ಬರಲ್ಲ ನಮ್ಗೆ.
ಹೆಣ್ಮಕ್ಳಂದ್ರ ಹೇಳ್ರೋ ಮರಯ್ಯ. ಅದು ನಾವೇ ಹೇಳ್ಕೊತೀವಿ, ನಮ್ ಗಂಟಿ ನಾವೇ ಬರ್ಸ್ಕೊತೀವಿ. ಹೆಣ್ಮಕ್ಳಂದ್ರ ದೇವತೆ, ಹೆಣ್ಮಕ್ಳಂದ್ರ ಅದೃಷ್ಟ.
ಹಾ
ಮುಂಜಾನೆ ಅವ್ರ ಮಾರಿ ನೋಡ್ ಆಚೆ ಬರ್ರಿ, ನಿಮ್ಮ ಅದೃಷ್ಟ ಹೆಂಗ್ ಕುಲಾಯ್ಸ್ತಂತ ಗೊತ್ತಾಗ್ತದೆ.
ಹೌದು, ಲಕ್ಷ್ಮಿ ಮಕ್ಕ ನೋಡ್ಕೊಂಡ್ ಮೊನ್ನೆ ಆಚೆ ಹೋದೆ, ಮೂರ್ ಜನ ಹೋಗ್ಬಿಟ್ಟೆ ವಿತೌಟ್ ಮೇಕಪ್.
ಲಕ್ಷ್ಮಿ ಲಕ್ಷ್ಮಿ ಯಾಕ
100% ಕರೆಕ್ಟ್ ಅಪ್ಪಾಜಿ.
ನಿನಗ ಏನ್ರಿ? ಅಯ್ಯೋ, ಇವನು ಫೋಟೋ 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 ಮರಯ್ಯ, ಅವ್ನು ಹೊಡಿತಾನ ಮರಯ್ಯ ಏನೋ ಡೈಲಾಗ್ ಹೇಳಿದ್ರ ಅದಕ್ಕೆ ದೂರ ನಿಂತೀನಿ.
ಹಾ ಹೇಳು.
ನೀನು ಒಂದ್ ಇಂಪಾರ್ಟೆಂಟ್ ದಿನ ನಾ ಮರ್ತು ಬಂದು ನಿಂತು ಇಷ್ಟು ಮಾತಾಡ.
ಯಾರು ಹೇಳಿದ್ರಿ 12 ಗಂಟೆ ಆಗೈತೆ ಸರ್ ಬೇರೆ ಹೇಳಿದ್ರು ಅದ್ಭುತವಾದಂತ ಕಾರ್ಯಕ್ರಮ ಮಾಡ್ತಾ ಇದೀವಿ ನಾವು, ಜಾಸ್ತಿ ಹೊತ್ತು ಮಾತಾಡಲ್ಲ, ಮಾತಾಡಿದ್ರೆ ಮಂದಿನೇ ಎದ್ದು ಹೊಡೆದ್ಬಿಡ್ತಾರೆ ಅಂತ.
ಅದಲ್ರಿ ಅಪ್ಪ, ಈ ಲಗ್ನ ಆದ್ಮೇಲೆ ಬಂದೆಲ್ಲ ಮಿಸ್ ಮಾಡ್ತಾರಲ್ರಿ.
ಹಾ, ಓ ಹ್ಯಾಪಿ. ಏ ನಂಗೆ ಗೊತ್ತು, ಇವತ್ತು ನಂದು ವೆಲ್ಡಿಂಗ್ ಡೇ ಸರ್.
ಹೇಳ್ರಿ, ಈ ವೆಲ್ಡಿಂಗ್ ಅಲ್ರಿ, ಅದು ವೆಡ್ಡಿಂಗ್.
ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಬ್ರದರ್, ಖಂಡಿತವಾಗ್ಲು. ವೆಲ್ಡಿಂಗ್ ಅಂದ್ರೆ ಏನು?
ಏನ?
ಫಸ್ಟ್ ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ.
ಹಾ,
ವೆಡ್ಡಿಂಗ್ ಅಂದ್ರೆ ಏನು? ಫಸ್ಟ್ ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಬಿಡ್ತದೆ. ನೋಡಲ್ಲ ಎಷ್ಟು ಮನೇಲಿ ಬೆಂಕಿ ಹತ್ಕೊಂಡಿದೆ.
ಏ, ಹೆಣ್ಮಕ್ಳಂದ್ರ ಹಿಂಗ್ ಬೆಂಕಿ ಹಚ್ಚೋದಲ್ರಿ, ಹೆಣ್ಮಕ್ಳಂದ್ರ ಫೈರ್.
ಹೌದು, ನಾವು ಪುಷ್ಪ ಅಂದ್ಬಿಟ್ಟೆ ಮದ್ವೆ ಆದೆ. ಮದ್ವೆ ಆದ್ಮೇಲೆ ಗೊತ್ತಾಗಿದ್ ಕಣಕ್ಕೆ ಇವಳು ದೊಡ್ಡ ಫೈರ್ ಅಂತ.
ಏ ಬಿಡ್ರಿ ಅಕ್ಕ, ನನಗ ನಮ್ಮನೆ ಕತ್ತಿಗಿಂತ ಬಾಜು ಮನೆಗ್ ಮಾತಾಡೋ ಬಾಳ ಇಂಟ್ರೆಸ್ಟಿಂಗ್.
ಹಾ. ಹೌದು, ಬೇರೆಯವ್ರ ಮನೆ ವಿಚಾರ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ, ಅದಕ್ಕೆ ಬಿಗ್ ಬಾಸ್ ರೇಟಿಂಗ್ ಅಲ್ಲಿರೋದು ಅಲ್ವಾ?
ಹಂಗಲ್ಲಪ್ಪ, ನಮ್ಮ ಮನಿದ್ ಬಿಡು, ಯಾವಾಗ್ಲೂ ಜಗಳ ಆಡ್ತಿರ್ತೀವಿ.
ಹಾ. ಹಾ.
ಬಾಜು ಮನ್ಯಾಗ ದಿನ ಜಗಳ ಆಡಕತ್ತಾರ, ನೀವೊಮ್ಮೆ ಹೋಗ್ಬಾಲ.
ಹಾ. ನಾನು ಹೋಗಲ್ಲ,
ಏ ಡೈಲಿ ಜಗಳ ಆಡತ್ತಾರ ಪಾಪ, ನಿಮ್ ಫ್ರೆಂಡ್ ಅಲ್ಲ ಅವ, ಹೋಗ್ಬಾ ಒಮ್ಮೆ.
ನಾನು ಹೋಗಲ್ಲ.
ನೀವೊಮ್ಮೆ ಹೋಗ್ಬಾರೋ.
ಅಲ್ಲ, ನಾವು ಒಮ್ಮೆ ಹೋಗಿದ್ದಕ್ಕೆ ಅವ್ರ ಮೇಲೆ ಜಗಳ ಆಗ್ತಾ ಇರೋದು.
ಹಂಗಂದ್ರ
ಅಂದ್ರೆ ನಾನು ಹೋಗಿದ್ದೆ, ನಿನ್ ಹೆಂಡತಿಗೆ ಯಾಕಯ್ಯ ಹಿಂಗ್ ಹೊಡಿತಾ ಇದ್ದೆ, ಹೊಡಿಬೇಡ ಕಣಯ್ಯ, ಜಗಳ ಆಡ್ಬೇಡ ಅಂದೆ. ಏ ಅವಳು ನನ್ನ ಹೆಂಡತಿ ಕಣಲ್ಲ, ನೀನ್ ಯಾವನ ಕೇಳಕ್ಕೆ ಅಂತಂದ. ಏನ್ ನನ್ನ ಹೆಂಡ್ತಿನ ಕೇಳಕ್ಕೆ?
ಆ ಏನ
ಏನ್ ನನ್ನ ಹೆಂಡ್ತಿನ ಕೇಳಕ್ಕೆ ಅಂದ.
ಬಾಜು ಮನಿ ಹೇಳ್ತೀರ, ನನ್ನ ಹೇಳ್ತೀರ, ನನ್ನ ಹೇಳ್ತೀರ ಅಂತ ಒತ್ತು ಒತ್ತು ಹೇಳ್ತೀಯಲ್ಲ ಮರೆಯ.
ಸಖತ್ತಾಗಳ.
ಯಾಕ ಮನ್ಯಾಗ ಬಿರಿಯಾನಿ ಇದ್ರು ಬಾಜು ಮನೆಗಿಂದ ಹಲಸಿನ ಚಿತ್ರಾನ್ನಕ್ಕೆ ಆಸೆ ಪಡ್ತಾವ.
ಏ ಚಿತ್ರ ಅಂದಲೇ ಕಡಲೆಕಾಯಿ ಬೀಜ ಸಿಗೋದು.
ಬಿಡು, ಬಾಜು ಮನೆಯದು ಬಿಡು, ನಮ್ಮ ಮನೆದು ಬಿಡು, ನಮ್ಮ ಅವ್ವನ ಮನೆಯದು ಬಾಳ ತ್ರಾಸಾಗತ್ತಪ್ಪ.
ಹಾ. ಹಾ. ಡಾಕ್ಟರ್ ಏನಾರ ನಿಮ್ಮವ್ವ ಹೋಗ್ಬಿಡ್ತಾಳೆ ಅಂತ ಹೇಳಿದ್ರ?
ನಮ್ಮವ್ವ ದಿನ ಫೋನ್ ಮಾಡುವ ಅಂತ ಅಳ್ತಾಳ.
ನಿಮ್ಮವ್ವ ಯಾಕೆ?
ನಮ್ಮವ್ವಂಗ.
ಅಯ್ಯ ನಿಮ್ಮವ್ವನಿಗೆ.
ನೀ ಬಯೋಕೆ ಕೇಳ
ಏ ದೊಡ್ಡವ್ರ ಮುಂದೆ ಬೈಯಕ್ಕಾಗತ್ತ? ಅಯ್ಯ ನಿಮ್ಮ ಅಮ್ಮನಿಗೆ ಏನಾಯ್ತು?
ಕೇಳತ್ತೆಲ್ಲ.
ಏ ಕೇಳ್ತಾರೆ, ನಿನ್ನ ಅವ್ವನ ಏನಾಯ್ತು?
ಆ
ನಿಮ್ಮ ಅವ್ವನಿಗೆ ಏನಾಯ್ತು ಅಂದೆ.
ನಮ್ಮವ್ವಂಗ,
ನಿಮ್ಮ ಅವ್ವನ್ಗೆ?
ನಮ್ಮವ್ವಂಗ,
ಏ ಹೇಳಿ ನಿಮ್ಮ ಅವ್ವನ್ಗೆ.
ನಮ್ಮವ್ವ ಮಗು ಬೇಕಂತ.
60 ವರ್ಷ ಆಗೈತೆ, ಈಗ ಮಗು ಬೇಕಂದ್ರೆ ಏನ್ರಿ? ಹೋಗ್ ನಿಮ್ಮ ಅಪ್ಪನ್ ಕೇಳಿ, ನನ್ ಕೇಳಿದ್ರೆ
ನಿನಗೆ ಯೋಗ್ಯತೆ. ಏ ನಾನು ಅವ್ವ ಆಗಿ ನಮ್ಮವ್ವ ಅಜ್ಜಿ ಆಗ್ಬೇಕನ್ನತ್ತಾಳ.
ಕರೆಕ್ಟ್ ಹೇಳು, ದೊಡ್ಡವರೆಲ್ಲ ಬೂಟ್ ತಗೊಂಡ್ ಹಾಕ್ಬಿಡಾರಲ್ಲ.
ಅದೇನೇನೋ ಮಾತಾಡ್ತೀಯ.
ಅಲ್ಲ ಸರ್, ಗ್ರೌಂಡ್ ಇಳಿದಟ್ಕಲೆ ಸಿಕ್ಸ್ ಹೊಡೆಯಕ್ ಏನ್ ವಿರಾಟ್ ಕೊಹ್ಲಿನ ಬ್ರೋ? ನನಗೂ ಜೀವನ ಅಡ್ಜಸ್ಟ್ ಆಗ್ಬೇಕಪ್ಪ, ಈಗ ಒಂದ್ ವರ್ಷ ಆಗೈತೆ.
ಅಡ್ಜಸ್ಟ್ ಆಗ್ಬೇಕಂತ ಕಾಯ್ತಾರ, ನನಗೆ ವಯಸ್ಸಾಗ್ಬಿಟ್ಟಿರ್ತತಿ ಅಪ್ಪ.
ಯಾಕೆ ಯಾಕೆ ನಿಮ್ ಮಕ್ಳು ಮಕ್ಳು ಅಂತ ಸಾಹಿತ್ಯಲ್ಲಿ ಕೂತಿರೋವೆಲ್ಲ ಯಾರ ಮಕ್ಳು?
ಯಾವ
ಅವೆಲ್ಲ ನಮ್ಮವೇ. ಏ ಏ, ಹಂಗಲ್ಲ, ಏ ಹಂಗಲ್ಲ ಹಂಗಲ್ಲ,
ನಮ್ಮವ್ವ ಅಯ್ಯಪ್ಪ, ನಾ ಇಲ್ಲಿಗ್ ಬಂದೇ ಇಲ್ಲ ಅಂದೆ, ಈ ಊರ್ ನೋಡೇ ಇಲ್ಲ ಅಂದೆ.
ಏ ಕೇಳಿಸ್ಕೊ, ಹಂಗಲ್ಲ. ನಮ್ಮ.